Hi friends, welcome to my first vlog. ಇದು ನಾನು ಮಾಡ್ತಾರೋ ಮೊದಲನೇ ವ್ಲಾಗು. ಅಣ್ಣ, ಅಭಿಮಾನಿ ಅಣ್ಣ.
ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಏನೂ ಮಾಡೋಕ್ಕಾಗಲ್ಲ, ಆಪೋಸಿಟಲ್ಲಿ ಬರ್ತಾರೆ, ನಾವೇ ನೋಡ್ಕೊಂಡು ಓಡಿಸ್ಬೇಕು. ನಾನು ಜನವರಿ ಫಸ್ಟಿಂದ ವ್ಲಾಗ್ ಮಾಡೋಣ, ವೀಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಏನು ಮಾಡೋಕ್ಕಾಗತ್ತೆ, ನಾವೇ ಒಂದು ಅಂದ್ಕೊಂಡ್ರೆ ವಿಧಿನೇ ಇನ್ನೊಂದು ಮಾಡುತ್ತೆ ಅನ್ನೋ ಥರ ಕ್ಯಾಮ್ರಾ ಹೋಯ್ತು. ಸಾಫ್ಟ್ವೇರ್ ಅಪ್ಡೇಟ್ ಮಾಡುವಾಗ ಏನೋ ಮಿಸ್ಟೇಕ್ ಆಗಿ ಫುಲ್ಲು ಹೋಗಿ ನೋಯ್ಡಾಗಿ ಹೋಗಿ ನಿನ್ನೆ ತಾನೇ ಬಂದಿದೆ. ಹಾಂ, ಎಲ್ಲಿ ಬರ್ತೀಯಣ್ಣ? ಹಾಂ, ನಿಲ್ತೀಯಣ್ಣ? ಏನಕ್ಕೋ ಗೊತ್ತಿಲ್ಲ ಅಪ್ಪ, ವೀಡಿಯೋ ಮಾಡ್ತಾಯಿದ್ದೀನಿ ಅಂತಲೇ ಅಡ್ಡಡ್ಡ ಬರ್ತವ್ರಾ, ಇಲ್ಲ ಅವ್ರು ಅಡ್ಡ ಬರ್ತಾರೆ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಾ, ನನಗೆ ಗೊತ್ತಾಯ್ತಾ ಇಲ್ಲ.